ರೈತರಿಗೆ ಹೆಣ್ಣು ಕೊಟ್ಟರೆ ಅದರ ಗಮ್ಮತ್ತು ಅವ್ರಿಗೇನು ಗೊತ್ತು?
ಹಾಂ ಹಾಂ
ಹಾಂ
ರೈತರಲ್ಲಿ ಇರೋಂಥ ತಾಳ್ಮೆ, ಸುಖ, ಸಂಪತ್ತು ಈ ಅಫೀಷಿಯಲ್ಗಳ ಹತ್ರ ಇಲ್ಲ.
ಹಾಂ ಹಾಂ ಹೌದು.
ತಂಬಾಕು ಅಂದ್ರೆ ಏನು, ಟಬಾಕು ಅಂದ್ರೆ ಏನು, ನಾನು ಬೆಳೆದಿದ್ದೀನಿ, ಇಂಚಿಂಚು ಮಾಹಿತಿ ಕೊಟ್ಟಿದ್ದೀನಿ. ಕನ್ನಡಿಗ ನಾನು. ವಿಡಿಯೋ ಶೇರ್ ಮಾಡಿ ರೈತರಿಗೆ ಸಪೋರ್ಟ್ ಮಾಡಿ ಸರ್.
ಸಪೋರ್ಟ್ ಮಾಡಿ.
ಸಿಗರೇಟು ತಂಬಾಕು ಹಾಕೊಳ್ಳೋರೆಲ್ಲ ಫಾರಿನಲ್ಲೆಲ್ಲ ಬೆಳೆಯೋದು, ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗ ಬೆಳೆದಿದ್ದೀನಿ ನೋಡಿ ಸರ್. ಇದು ನಮ್ಮ ಒರಿಜಿನಲ್ ತಂಬಾಕು.
ಹಾಂ
ಅಪ್ಪಟಿ ಮಾದರಿ ರೈತ ಸರ್ ಬೆಳೆದಿರೋದು ಇದು. ತಂಬಾಕು ಅಂದರೆ ಯಾರು ಹೇಳಿಲ್ಲ, ಯಾರು ಬೆಳೆದಿಲ್ಲ, ನಾನು ಬೆಳೆದಿದ್ದೀನಿ ನೋಡಿ ರೈತ.
ನೋಡಿ ವೀಕ್ಷಕರೇ, ಹೊಗೆ ಸೊಪ್ಪು ಅಂತ ನೀವೇನು ಕರಿತೀರಾ ಅದು ಗಿಡಗಳಿದೆ. ಇದು ಕಾನೂನು ಬಾಹಿರ ಅಲ್ಲ. ಹುಣಸೂರು, ಈ ಮೈಸೂರು ಭಾಗದಲ್ಲಿ ಅನೇಕ ಕಡೆಗಳಲ್ಲಿ ಇದನ್ನ ಕಾನೂನು ಪ್ರಕಾರವೇ ಬೆಳೀತಾರೆ. ಆ್ಯಕ್ಚುಲಿ ಇದಕ್ಕೆ ಗಿಡ ಸರ್ಕಾರದವರೇ ಕೊಡ್ತಾರೆ. ಇದಕ್ಕೊಂದು ಬೋರ್ಡ್ ಕೂಡ ಇದೆ.
ಹೌದೌದು, ಪರ್ಮಿಷನ್ ಕೂಡ ಇದೆ, ಲೈಸೆನ್ಸ್ ಕೂಡ ಇದೆ, ITC ಅವ್ರು ಕೊಟ್ಟಿದ್ದಾರೆ
ಸೊ ಇದ್ರ ಬಗ್ಗೆ ಲೈಸೆನ್ಸ್ ಕೂಡ ಇದು ಇವರಿಗಿದೆ. ಹೌದು, ಇದು ಹುಣಸೂರು ಮುಖ್ಯ ರಸ್ತೆ ಪಕ್ಕದಲ್ಲೇ ರೈತರೊಬ್ರು ಸಿಕ್ಕಿದ್ದಾರೆ. ಹೊಗೆ ಸೊಪ್ಪಿನ ಬಗ್ಗೆ ವಿಶೇಷ ಮಾಹಿತಿನ ಹಂಚ್ಕೊಳ್ತಾರೆ. ಸರ್ ಹೇಳಿ ಸರ್, ಇದು ಯಾವ ಊರು ಸರ್?
ಸರ್. ಇದು ಮಧುಗಿರಿ ಕೊಪ್ಪಳ, ಹುಣಸೂರು ತಾಲೂಕು.
ಹಾಂ, ಓಕೆ ಸರ್.
ನಾವು ಶಿವೇಗೌಡ ಅಂತೇಳಿ
ಎಷ್ಟು ಎಕರೆನಲ್ಲಿ ಹಾಕಿರೋದು ಇದು?
ಸರ್. ಇದು 4 ಎಕರೆ ಮಾಡಿದ್ದೀವಿ ನಾವು
4 ಎಕರೆ. ಇದೇನು ಸರ್ ಬೆಳವಣಿಗೆ, ಬೆಳೆ ಹೆಂಗೆ ಬೆಳೆಯೋದು ಇದು? ಯಾವ ಥರ ಬೀಜ ಕೊಡ್ತಾರಾ, ಸಸಿ ಕೊಡ್ತಾರಾ, ಏನಿದು?
ಸರ್. ITC ಅವರು ಬೋರ್ಡಿಂದ ಬೀಜ ಕೊಡ್ತಾರೆ, ಅದನ್ನು ಒಟ್ಲು ಮಾಡಿ ಬೀಜ ಊದು ಆನಂತರ ಒಂದು ತಿಂಗಳು ಟ್ರೈ ಮಾಡಿ ಆಮೇಲೆ ಜಮೀನಿಗೆ ಸೊಸಿ ನೆಡ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೊಸಿ ನಾಟಿ ಮಾಡಿದ್ಮೇಲೆ ಅದಕ್ಕೆ ಗೊಬ್ಬರ ಕೊಟ್ಟು ವ್ಯವಸಾಯ ಮಾಡ್ಕೊಂಡು ಆನಂತರ 1.5 ತಿಂಗಳು 2 ತಿಂಗಳು ಕಳೆದ್ಮೇಲೆ ಔಷಧಿ ಸಿಂಪಡಣೆ ಮಾಡಿ ಆನಂತರ 3 ತಿಂಗಳು ಕಳೆದ ಮೇಲೆ ಕಟಾವು ಮಾಡ್ತೀವಿ.
ಹ್ಞೂ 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 ಓಕೆ ಸರ್, ಈಗ ಬೇರೆ ಈ ತರಕಾರಿ ಬೆಳೆಗಳಿಗಿಂತ ಇದಕ್ಕೆ ಯಾಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಾ ನೀವು?
ಪ್ರಾಮುಖ್ಯತೆ ಅಂದರೆ ಸರ್, ಇದು ಫೈನಾನ್ಸ್ ಬೆಳೆ ಇದು.
ಹಾಂ.
ಅದರಿಂದ ನಾವು 40-50 ವರ್ಷದಿಂದ ಇದನ್ನು ಕಂಟಿನ್ಯೂ ಮಾಡ್ಕೊಬರ್ತಾಯಿದ್ವಿ
ಹ್ಞೂ.
ಸರ್, ಇದ್ರಾಗ ಎಷ್ಟು ಲಾಭ ಇದೆ? ಯಾವ ಥರ ಲಾಭ ಇದೆ?
ಸರ್. ಇದು ಬೆಳೆ ಚೆನ್ನಾಗಿ ಬಂದರೆ ಒಳ್ಳೆ ಲಾಭ ಇದೆ.
ಹಾಂ,
ಹಾಂ,
ಖರ್ಚುಗಳು ಹಂಗೆ ಮಾಡ್ಬೇಕು, ಖರ್ಚು ಇದೆ.
ಏನು ಖರ್ಚಾಗುತ್ತೆ
ಖರ್ಚು ಸರ್ ಇದು ಒಂದು ಎಕರೆಗೆ 70,000 ರಿಂದ 80,000 ಖರ್ಚಾಗುತ್ತೆ ತಿಂಗಳಿಗೆಲ್ಲ ಟೋಟಲ್ ಒಂದು ಎಕರೆ.
ತಿಂಗಳಿಗೆ? ಹಾಂ ಹಾಂ
ಒಟ್ಟಾರೆ ಕಟಾವಿಗೆ.
ಈಗ 4 ಎಕರೆಗೆ 3 ಲಕ್ಷ ರೂಪಾಯಿ ಖರ್ಚಾಗುತ್ತೆ
ಓಕೆ, ಇದು ನಿಮ್ಗೆ ಆದಾಯ ಎಷ್ಟು ಬರ್ಬೋದು ಅಂದಾಜು?
ಸರ್. ಬೋರ್ಡಲ್ಲಿ ಒಳ್ಳೆ ರೇಟ್ ಸಿಕ್ಕಿದ್ರೆ ನಮಗೊಂದು 6 ಲಕ್ಷ ಸಿಗುತ್ತೆ
ಈ ಆದಾಯನ ನಿರ್ಧಾರ ಮಾಡೋದು ಯಾರು? ಇದು ರೇಟ್ ನಿರ್ಧಾರ ಮಾಡೋದು ಯಾರು?
ಸರ್. ITC ಅವರು
ITCನವರು. ಎಲ್ಲರಿಗೂ ಒಂದೇ ಥರ ಮಾಡ್ತಾರಾ ಅಥವಾ ಕ್ವಾಲಿಟಿ ವೈಸ್ ಮಾಡ್ತಾರಾ?
sir, quality wise sir, first second third ಅಂತ ಒಂದು 5 ಕ್ವಾಲಿಟಿ ಮಾಡ್ತಾರೆ.
ಏನು ಕ್ವಾಲಿಟಿ ಅಂದರೆ ಹೆಂಗಿರ್ಬೇಕು ಇದು? ಹಾಂ ಹಾಂ.
ಅದರಲ್ಲಿ ಫಸ್ಟ್ ಗ್ರೇಡ್ಗೆ 300ರಿಂದ 300 ರೂಪಾಯಿ, 270 ಹಿಂಗೆ ಫಸ್ಟ್ ಗ್ರೇಡು.
ಹ್ಞೂ ಹ್ಞೂ
ಸೆಕೆಂಡ್ ಗ್ರೇಡ್ಗೆ 180ರಿಂದ 200, ತರ್ಡ್ ಗ್ರೇಡು 150, ಈ ಥರ ಗ್ರೇಡ್ ವೈಸ್ ಮಾಡ್ತಾರೆ
ಹ್ಞೂ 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 ಹಾಂ. ಓಕೆ, ಈ ತಂಬಾಕೆಲ್ಲ ಏನೇನಕ್ಕೆ ಹೋಗುತ್ತೆ ಸರ್ ಮುಖ್ಯವಾಗಿ?
ಸರ್. ತಂಬಾಕು ಎಲ್ಲಕ್ಕೂ ಯೂಸ್ ಮಾಡ್ತಾವ್ರೆ ಇವಾಗ.
ಹಾಂ
ಇದು ವಾಣಿಜ್ಯ ಬೆಳೆ ಅಂದ್ಬಿಟ್ಟು ಅದು ಔಟ್ ಆಫ್ ಸ್ಟೇಟ್ಗೆಲ್ಲ ಹೋಯ್ತೆ ಸರ್ ಇದು.
ಹಾಂ. ಓಕೆ, ಅಲ್ಲಿ ನಿಮಗೆ ಗೊತ್ತಿರಂಗೆ ಏನೇನಕ್ಕೆ ಹೋಗ್ಬೋದು ಇದು?
ನಮಗೆ ಗೊತ್ತಿರಂಗೆ ಹೊರಗಡೆ ಎಲ್ಲ ಹೋಗುತ್ತೆ ಇದು ಸಿಗರೇಟು, ಬೀಡಿ ಮತ್ತು ಮೆಡಿಷನ್ನು, ಡ್ರಿಂಕ್ಸ್ಗೆಲ್ಲ ಹಾಕ್ತಾರೆ ಅಂತೆಲ್ಲ ಹೇಳ್ತಾರೆ.
ಹ್ಞೂ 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 ಓಕೆ.
ಯಾವ್ಯಾವುದಕ್ಕೆ ಯೂಸ್ ಮಾಡ್ತಾರೆ ಅನ್ನೋದು ನಾವು ಬೆಳೆದು ಮಾರ್ಕೆಟಿಗೆ ಬಿಡೋದು ಅಷ್ಟೇ ಗೊತ್ತು ನಮಗೆ.
ಹಾಂ ಹಾಂ ಸರ್, ನಾವು ಪೇಪರಲ್ಲಿ ಓದ್ತಾ ಇರ್ತೀವಿ, ಈ ಹುಣಸೂರು ಭಾಗದಲ್ಲಿ ತಂಬಾಕು ಬೆಳೆಗೆ ಹಾನಿ, ಆಮೇಲಿಂದ ಕೀಟನಾಶಕ ಅಂತ ಹೇಳ್ತಾ ಇರ್ತಾರೆ. ಇದಕ್ಕೆ ಮುಖ್ಯವಾಗಿ ಏನೇನು ಬಾಧಿಸುತ್ತೆ ಸರ್ ನಿಮಗೆ ಬೆಳಿಬೇಕಾದ್ರೆ?
ಸರ್, ಇಲ್ಲಿ ನಮಗೆ ಇದು ನಮಗೆ ನ್ಯಾಚುರಲ್ ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಹ್ಞೂ
ಮೂಲತಃ ಇದು ನಾವು ಅವತ್ತಿಂದ ಬೆಳ್ಕೊಂಬಂದಿದ್ದೀವಿ ಇದನ್ನು.
ಹ್ಞೂ
ಹಂಗಾಗಿ ನಾವು ITC ಅವ್ರು ಏನು ಮೆಥಡ್ ಮಾಡಿದ್ದಾರೆ ಅದರಂತೆಯೇ ಫಾಲೋ ಮಾಡ್ಕೊ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರ ಯಾವ ಟೈಮಿಗೆ ಕೊಡಬೇಕು, ಔಷಧಿ ಯಾವ ಟೈಮ್ ಸಿಂಪಡಣೆ ಮಾಡಬೇಕು, ಅದೆಲ್ಲ ನಮಗೆ ತಿಳುವಳಿಕೆ ಇದೆ.
ಹ್ಞೂ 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 ಓಕೆ, ಸರಿ ಸರ್.
ಅದರಂತೆ ನಾವು ಮಾಡ್ಕೊ ಹೋಗ್ತಾ ಇದ್ದೀವಿ.
ಈಗ ಈ ಒಂದು ಗಿಡದಲ್ಲಿ ಇದು ಪೂರ್ಣ ಪ್ರಮಾಣದಲ್ಲಿ ಕಿತ್ತು ಕೊಡ್ತೀರಾ ಅಥವಾ ಬರೀ ಎಲೆ ಮಾತ್ರ ವಿಂಗಡಿಸ್ಕೊಡ್ಬೇಕಾ?
ಸರ್, ಬರೋ ಎಲೆ ಮಾತ್ರ ಹಿಂಗಡ್ಸೋದು ಸರ್.
ಯಾವೆಲ್ಲ ತೋರಿಸಿ.
ಸರ್, ಇದು ಹಸಿರಿದೆ, ಯೆಲ್ಲೋ ಕಲರ್ ಬರುತ್ತೆ ಇದು.
ಹಾಂ ಹ್ಞೂ
ಓಕೆ.
ಹಾಂ ಹಾಂ ಹಾಂ
ಈ ಯೆಲ್ಲೋ ಕಲರ್ನ ಕಟಾವು ಮಾಡಿ ಅದನ್ನು ಸ್ಟೀಮ್ಗೆ ಹಾಕ್ತೀವಿ ಅಲ್ಲಿ.
ಹಾಂ ಓಕೆ. ಓ, ಇದು ಹಿಂಗೆ ಪ್ರೊಸೆಸ್ ಇದೆಯಾ? ಹಾಂ ಹಾಂ,
ಹೌದೌದು, ಗ್ರೀನ್ ಮುಳ ಗ್ರೀನ್ ಇದು ಬಿಡ್ಸಂಗಿಲ್ಲ, ಯೆಲ್ಲೋ ಕಲರ್ ಬಂದರೆ ಮಾತ್ರ ಬಿಡ್ಸೋದು ಇದನ್ನು.
ಬಿಡ್ಸಂಗಿಲ್ಲ. ಓಕೆ, ಇನ್ನು ಇದು ಎಷ್ಟು ತಿಂಗಳು ಬೆಳೆ ಸರ್ ಇದು?
ಸರ್, ಇದು 3 ತಿಂಗಳು ಬೆಳೆ.
ಇನ್ನೊಂದು ತಿಂಗಳು ಕಟಾವು ಮಾಡ್ತೀರಾ?
ಹಾಂ, ಕಟಾವು
ಇವನ್ನೆಲ್ಲ ಎಲೆ ತಗೊಂಡೋಗಿ ಮತ್ತೆ ನೀವು ಅಲ್ಲಿ ಪ್ರೊಸೆಸ್ಗೆ ಹಾಕ್ತೀರಾ?
ಅಲ್ಲಿ ಬೇರೆನಿದೆ, ಆ ಮನೆ ಕಟ್ಟಿದ್ದಾರೆ, ಅದರಿಂದ ಸ್ಟೀಮ್ಗೆ ಹಾಕ್ತೀವಿ.
ಹಾಂ ಹಾಂ
ಸ್ಟೀಮ್ಗೆ ಹಾಕಿ ಇದನ್ನು ಡ್ರೈ ಮಾಡಿ ಒಂದು ಸ್ಟಾಕ್ ಇಡ್ತೀವಿ.
ಹ್ಞೂ
ಡಿಸೆಂಬರ್ ಜನವರಿಗೆ ಮಾರ್ಕೆಟ್ ಓಪನ್ ಆಗುತ್ತೆ, ಅಲ್ಲಿ ನಾವು ಮಾರ್ಕೆಟಿಗೆ ಬಿಡ್ತೀವಿ.
ಹ್ಞೂ ಓಕೆ, ಇದನ್ನು ತೆಗೆದ ತಕ್ಷಣ ಮಾರ್ಕೆಟಿಗೆ ಬಿಡೋಕ್ಕಾಗಲ್ಲ, ಇದು ಪ್ರಾಸೆಸ್ ಇದೆ.
ತೆಗೆದ ತಕ್ಷಣ ಬಿಡೋಂಗಿಲ್ಲ ಇದನ್ನು ಸ್ಟಾಕ್ ಇಡಬೇಕು.
ಹ್ಞೂ ಹಾಂ ಹಾಂ
ಸ್ಟಾಕ್ ಇಟ್ಟು ಆಮೇಲೆ ಗ್ರೇಡ್ ಮಾಡಿ ಆನಂತರ ಬೋರ್ಡ್ ಬಿಡಬೇಕು.
ಹಾಂ ಹಾಂ
ಅಲ್ಲ, ಎಷ್ಟು ತಿಂಗಳ ಬೆಳೆ ಇದು?
ಸರ್, 3 ತಿಂಗಳು ಬೆಳೆ.
ಹಾಂ
3 ತಿಂಗಳು ಒಂದು 6 ಲಕ್ಷ ಖರ್ಚಾಗುತ್ತೆ.
ಹಾಂ, ಆಗುತ್ತೆ ಸರ್. ನಾವು ಕೆಲವರೆಲ್ಲ ದೊಡ್ಡ ರೈತರು 10 ಎಕರೆ 15 ಎಕರೆ ಎಲ್ಲ ಮಾಡಿರ್ತಾರೆ.
ಹಾಂ.
ಹಾಂ
ನಾವು ನಮ್ಮ ಭಾಗದ ಒಂದು 4 ಎಕರೆ ಮಾಡ್ಕೊಂಡಿದ್ದೀವಿ
ಈಗ 4 ಎಕರೆಗೆ 6 ಲಕ್ಷ ರೂಪಾಯಿ ಖರ್ಚಾಗಿದೆ.
ಓಕೆ.
ಲಾಭ ಬಂದರೆ ಎಷ್ಟು ಬರ್ಬೋದು?
ಸರ್. 4 ಎಕರೆಗೆ ಒಂದು 3ರಿಂದ 4 ಲಕ್ಷ ಖರ್ಚಾಗಿದೆ.
ಹ್ಞೂ
ಹಾಂ.
ಅಲ್ಲೊಂದು ಮಾರ್ಕೆಟ್ ಸಿಕ್ಕಿದ್ರೆ ಒಂದು 7ರಿಂದ 8 ಲಕ್ಷ 9 ಲಕ್ಷ ಹಿಂಗೆ ಸಿಗುತ್ತೆ.
ಡಬಲ್ಲು ಏನು ಖರ್ಚು ಮಾಡಿದ್ರೆ ಅದಕ್ಕೆ ಡಬಲ್ ಸಿಗುತ್ತೆ.
ಅಂದರೆ ಹೊಸಬ್ರು ನೋಡ್ತಾ ಇರ್ತಾರೆ ಅಂಥವ್ರಿಗೆ ಏನು ಹೇಳ್ತೀರಾ, ಮಾಡ್ಬೋದಾ ಈ ಥರದ್ದು ಇದು ಹೊಗೆ ಸೊಪ್ಪಿಂದು?
ಮಾಡ್ಬೋದು ಅಂದರೆ ನಾವೆಲ್ಲ ನಾವು ಅದು ತಿಳುವಳಿಕೆ ಎಲ್ಲ ಹೇಳ್ತೀವಿ ನಾವು.
ಹಾಂ ಹಾಂ ಹಾಂ
ಹಾಗಾಗಿ ಕೆಲವರು ಕೈ ಬಿಟ್ಬಿಟ್ಟವ್ರೆ,
ಹಾಂ
ಹಾಂ ಹಾಂ
ಕೆಲವರು ಮಾಡ್ಕೊಂಬಂದಿದ್ದಾರೆ.
ಹಾಂ ಹಾಂ ಹಾಂ.
ಹಾಂ ಹಾಂ
ಅಲ್ಲ, ಇದು ಮುಖ್ಯವಾಗಿ ಏನು ಜಾಸ್ತಿ ನೀರು ಬೇಕಾಗುತ್ತಾ ಹಿಂಗೆ?
ಸರ್, ಇದು ಮಳೆ ಯಥೇಚ್ಛವಾಗಿ ಮಳೆ ಆದರೆ ಬೆಳೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ.
ಹ್ಞೂ
ಮಳೆ ಇಲ್ಲದ ಉದ್ದೇಶಕ್ಕೆ ನಾವು ಪಂಪ್ಸೆಟಲ್ಲಿ ನೀರು ಹಾಯಿಸೋದು
ಓಕೆ.
ಹಾಂ ಹಾಂ ಹಾಂ
ಅಂದರೆ ನೀರಾವರಿ ಚೆನ್ನಾಗಿದ್ರೆ ಮಾತ್ರ ಮಾಡೋಕ್ಕಾಗೋದು.
ಸರ್. ನೀರಾವರಿಗೆ ಕೊಡಲ್ಲ ಇದನ್ನು, ಇದು ಯಾವತ್ತಿದ್ರೂ ಕುಸಿಗೆಗೆ ಕೊಡೋದು.
ಹ್ಞೂ
ಹೌದಾ? ಹಾಂ
ನೀರಾವರಿಗೆ ಇದು ಚಲನ್ ಬರುತ್ತೆ ಅಂದ್ಬಿಟ್ಟು ನೀರಾವರಿಗೆ ಯಾರೂ ಕೊಡಲ್ಲ.
ಹಾಂ
ಹಾಂ ಹಾಂ
ನಾವು ಮಳೆ ಇಲ್ಲದ ಕಾರಣಕ್ಕೆ ನೀರು ಹಾಯಿಸ್ಕೊತೀವಿ. ನಾವೆಲ್ಲ ಬೆಂಗಳೂರಿಗೆಲ್ಲ ಕಳಿಸಲ್ಲ ಸರ್, ಏನು ವಿದ್ಯಾಭ್ಯಾಸ ಇದ್ದರೆ ಕಳಿಸ್ತೀವಿ ಅಷ್ಟೇ.
ಹಾಂ.
ನಾವು ಒಬ್ಬನ ಮಾತ್ರ ವ್ಯವಸಾಯಕ್ಕೆ ಹಾಕೊಂಡಿದ್ದೀವಿ.
ಅಲ್ಲ, ಈಗ ವ್ಯವಸಾಯ ರೈತರು ಹೆಣ್ಣು ಕೊಡಲ್ಲ ಅಂತ ಬೇರೆ ಶುರು ಆಯ್ತಲ್ಲ ಈಗ.
ರೈತರಿಗೆ ಹೆಣ್ಣು ಕೊಡಲ್ಲ ಅಂದರೆ ಅವ್ರಿಗೆ ಗೊತ್ತೇ ಇಲ್ಲ ಬಿಡಿ.
ಹ್ಞೂ.
ಅವ್ರಿಗೆ ರೈತರಿಗೆ ಹೆಣ್ಣು ಕೊಟ್ಟರೆ ಅದರ ಗಮ್ಮತ್ತು ಅವ್ರಿಗೇನು ಗೊತ್ತು?
ಹಾಂ ಹಾಂ ಹಾಂ
ಹಾಂ
ರೈತರಲ್ಲಿ ಇರೋಂಥ ತಾಳ್ಮೆ, ಸುಖ, ಸಂಪತ್ತು ಈ ಅಫೀಷಿಯಲ್ಗಳ ಹತ್ರ ಇಲ್ಲ.
ಹಾಂ ಹಾಂ. ಹೌದು.
ಸತ್ಯ, ಹೌದು ಸರ್.
ಏನು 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 ಅವರಿಗೆ ಹೆಣ್ಮಕ್ಳು ಬಂದರೆ ಏನು ಯೂಸ್ ಆಗ್ಬೋದು ಅವ್ರಿಗೆ?
ಏನು ಹೆಣ್ಮಕ್ಳು ಅಂದರೆ ಸ್ವಲ್ಪ ವರ್ಕ್ ಜಾಸ್ತಿ ಇರ್ತದೆ.
ಹಾಂ
ಹಾಂ ಹಾಂ
ಈಗ ವ್ಯವಸಾಯ ಅಂದರೆ ಮನೇಲೂ ಕೆಲಸ ಇರ್ತದೆ.
ಹಾಂ ಹಾಂ ಹಾಂ, ಮನೆ.
ಈ ಅಫೀಸಿಯಲ್ಲೂ ಕೊಟ್ಟರೆ ಅವರೆಲ್ಲ ಅಫೀಸಿಯಲ್ಲೂ ಡ್ಯೂಟಿಗೆ ಹೋಗ್ತಾರೆ, ಇವ್ರು ಮನೇಲಿ ಫ್ರೀ ಆಗಿರ್ತಾರೆ.
ಹಾಂ ಹಾಂ
ನಮ್ಮ ಹೆಂಗಸ್ರುಗಳಿಗೆ ಮನೆ ಫ್ರೀ ಇರಕ್ಕಿಲ್ಲ, ಕೆಲಸ ಇರ್ತದೆ,
ಹಾಂ ಹಾಂ.
ನೆಮ್ಮದಿ ಇರುತ್ತೆ.
ನೆಮ್ಮದಿ ಇರುತ್ತೆ,
ಆಮೇಲೆ ಸಿಟಿ ಲೈಫು, ಬಸ್ಸು, ಗಾಡಿ, ಇದು ನೋಡಿ ಎಷ್ಟು ಚೆನ್ನಾಗೈತೆ ಈಗ ಅಲ್ವಾ?
ಚೆನ್ನಾಗಿರಕ್ಕಿಲ್ಲ. ಆಮೇಲೆ ಹೆಲ್ತ್ ಚೆನ್ನಾಗಿರ್ತದೆ. ಒಳ್ಳೆ ನೋಡಿ ಗ್ರೀನ್ ವಾತಾವರಣ ಭಾರಿ ಚೆನ್ನಾಗಿದೆ.
ಹ್ಞೂ ಹಾಂ
ಹ್ಞೂ
ಹಳ್ಳೀಲಿ ರೈತರ ಮಕ್ಕಳಿಗೆ ಚೆಂದ ಹೆಣ್ಣು ಕೊಡೋಕ್ಕೆ, ಆದ್ರೂ ಒಂದು ಸ್ವಲ್ಪ ಹಿಂಚಿಗಿತಾರೆ.
ಹಾಂ. ಇದನ್ನು ಲಾಭದ್ದು ಹೇಳಿದ್ರಿ, ಬೆಳೆ ಹೆಂಗೆ ಬೆಳಿಬೇಕು ಅಂತ ಹೇಳಿದ್ರಿ. ಇದನ್ನು ನೀಟಾಗಿ ನೋಡ್ಕೋಬೇಕು ಅಂದರೆ ಏನು ಮಾಡಬೇಕು? ಅದೇ ಥರ ನೋಡ್ಕೋಬೇಕು, ಮೇಂಟೈನ್ ಮಾಡಬೇಕು.
ಅದೇ ಸಿಂಪಡಣೆ, ಔಷಧಿ ಸಿಂಪಡಣೆ ಮಾಡಬೇಕು, ಟೈಮ್ ಟೈಮ್ಗೆ ಉಳುಮೆ ಮಾಡಬೇಕು.
ಹಾಂ ಹಾಂ
ಹಾಂ,
ಉಳುಮೆ ಮೇನ್ ಇದಕ್ಕೆ.
ಹಾಂ. ಈ ಭಾಗದಲ್ಲಿ ಜಾಸ್ತಿ ಏನು ವ್ಯವಸಾಯ ಅಂದರೆ?
ವ್ಯವಸಾಯ ಅಂದರೆ ಹೊಗೆ ಸೊಪ್ಪೆ ಸರ್ ಮೇನ್ ಮೇಜರ್ ಇದು.
ಹಾಂ, ಅದು ಬಾಳೆ.
ಈ ಹೊಗೆ ಸೊಪ್ಪು ಕಟಾವಾದ ನಂತರ ಅವರೇ ರಾಗಿ, ಜೋಳ, ಇದು ಸೆಕೆಂಡ್ ಬೆಳೆ ಅದು.
ಹಾಂ ಹಾಂ ಹಾಂ. ಓಕೆ ಓಕೆ.
ಓಕೆ ಓಕೆ.
ಫಸ್ಟ್ ಬೆಳೆ ಇದು.
ಒಂದು ವರ್ಷಕ್ಕೆ ಒಂದೇ ಬೆಳೆನಾ ಇದು ನೀವು ತೆಗೆಯೋದು?
ಒಂದು ವರ್ಷಕ್ಕೆ ಒಂದೇ ಬೆಳೆ ಸರ್ ಇದು. ಒಂದು ವರ್ಷದಲ್ಲಿ ಅಂದರೆ ಒಂದು ವರ್ಷ ತಗೊಳ್ಳಲ್ಲ ಇದು.
ಹಾಂ ಹಾಂ ಹಾಂ
ಹಾಂ.
ಒಂದು 3ರಿಂದ 6 ತಿಂಗಳು ಬೆಳೆ ಇದು.
ಹ್ಞೂ
ಇನ್ನು 6 ತಿಂಗಳು ಬೇರೆ ರಾಗಿ, ಜೋಳ, ಅವರೆ.
ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದು, ನಿಮ್ಮ ಥರ ಇಲ್ಲಿ ರೋಡ್ ಪಕ್ಕದಲ್ಲೇ ಜಾಗ ಇದ್ಬಿಟ್ರೆ ಕಮರ್ಷಿಯಲ್ ಅಂಗಡಿಗೆ ಇದು ಕೊಟ್ಬಿಡ್ತಾರೆ.
ಹಾಂ,
ನೀವು ಇನ್ನೂ ಬೆಳೀತಿದ್ರಲ್ಲ.
ನಾವು ವ್ಯವಸಾಯದ ಭೂಮಿ ಕೊಡೋಕ್ಕಿಲ್ಲ ಸರ್. ಕೇಳಿದ್ರು ಬಂದು ನಮ್ಮನ್ನು,
ಹಾಂ,
ಹಾಂ,
ಆದರೂ ನಾವು ಕೊಡಲಿಲ್ಲ.
ಏನಂದರು? ಏನಕ್ಕೆ?
ಅದೇ ಬಾಡಿಗೆ ಕೊಡ್ತೀವಿ ಕೊಡಿ ಅಂದರು
ಹಾಂ. ಹ್ಞೂ.
ಎಷ್ಟು ಕೇಳಿದ್ರಿ ಸರ್?
ಸರ್. ಇದನ್ನು ಕೇಳಿದ್ರು ಈಗ ಕುಟ್ಟೆನ 2 ಲಕ್ಷ 3 ಲಕ್ಷ ಕೇಳಿದ್ರು.
ಹ್ಞೂ,
ಓಹೋ, ತಿಂಗಳ?
ತಿಂಗಳಲ್ಲ, ಕ್ರಯಕ್ಕೆ.
ಹಾಂ, ಓಕೆ.
ನಾವು ಕೊಡಲ್ಲ ಅಂದು.
ಕುಂಟೆ 2 ಲಕ್ಷ ಅಂದರೆ ಎಕರೆಗಾಲ್ಗೆ 80 ಲಕ್ಷ.
80 ಲಕ್ಷ ರೋಡ್ ಪಾಯಿಂಟು.
ಅದೇನೇ ಅದೇನೇ
ಇಂಟೀರಿಯಲ್ಲೆಲ್ಲ ಕಡಿಮೆ.
ಹ್ಞೂ
ಅಲ್ಲ, ಅದೇನೇ ಈಗ ಅಂಗಡಿ ಗಿಂಗಡಿ ಇಡೋಕ್ಕೆ ರೋಡ್ ಹತ್ರ ಕೇಳಿದಾರೆ, ನೀವೇನಕ್ಕೆ ಕೊಡಲಿಲ್ಲ?
ಹಾಂ ಹಾಂ, ನಾವು ವ್ಯವಸಾಯಕ್ಕೆ ಬೇಕಲ್ಲ ಭೂಮಿ ಅಂತ ಕೊಟ್ಟಿಲ್ಲ ಸರ್.
ಹ್ಞೂ
ಅಲ್ಲ, ಅದಕ್ಕಿಂತ ಲಾಭ ಅಲ್ಲಿ ಬಾಡಿಗೆ ಕೊಟ್ಟರೆ ಬರುತ್ತಲ್ಲ.
ಬಾಡಿಗೆ ಕೊಟ್ಟರೆ ಅಂದರೆ ನಮ್ಗೆ ವ್ಯವಸಾಯಕ್ಕೆ ಭೂಮಿ ಇಲ್ದಂಗೆ ಆಯ್ತದಲ್ಲ.
ಹಾಂ, ಓಕೆ ಸರ್, ಒಳ್ಳೇದಾಗಲಿ.
ಹ್ಞೂ. Thank you,
ನಿಮ್ಮ ಅಡ್ರೆಸ್ ಕರೆಕ್ಟಾಗಿ ಎಲ್ಲಿದೆ ಸರ್ ಇದು?
ಸರಿ ಸರ್, ಇದು ಬನ್ನಿಕುಪ್ಪೆ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ಹಾಂ ಹಾಂ. Okay sir, thank you.
thank you.
Thank you sir, thank you.